ಹಾಯ್, ನಮಸ್ತೆ, welcome back to my YouTube channel. ನಮ್ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೀತು. ಇದು ಅದು ಹಿಂದಿನ ದಿವಸದ ಕ್ಲಿಪ್ಪಿಂಗ್ಸು. ಸ್ವಲ್ಪ ರಂಗೋಲಿ ಎಲ್ಲ ಹೇಗೆ ಹಾಕಿದ್ದೆ, ಮನೆ ತೋರಣ ಎಲ್ಲ ಹೇಗೆ ಡೆಕೋರೇಷನ್ ಮಾಡಿದ್ದೆ ಅಂತ ಅದು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗಿದ್ದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಹೇಗಿದೆ ಅಂತ ನೋಡಿಬಿಟ್ಟು ನನಗೆ ಕಮೆಂಟ್ಸ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕಲ್ಪತರು ನೀನೇ, ನಂಬಿದವರ ಪಾಲಿನ ಕಲ್ಪತರು ನೀನೇ.
Hi friends, welcome back to my channel Madavi's Kannada vlogs. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ತುಂಬಾ thanks. ನಾನು ನಮ್ಮ ಮನೇಲಿ ಸತ್ಯನಾರಾಯಣ ಸ್ವಾಮಿ ವಿಡಿಯೋನ ಲೈವ್ ಹಾಕಿದ್ದೆ, ಪೂಜೆನ ಲೈವ್ ಹಾಕಿದ್ದೆ ನಾನು. ಆ ವಿಡಿಯೋನ ನಾನು ಡಿಲೀಟ್ ಮಾಡಿಬಿಟ್ಟೆ. ಆ ವಿಡಿಯೋ ತುಂಬ ಜನನೇ ನೋಡಿ ತುಂಬ ಜನ ಕಮೆಂಟ್ಸ್ ಮಾಡಿದರು. ಹಾಗಾಗಿ ನಂಗೆ ತುಂಬಾ ಖುಷಿ ಆಯಿತು. ಅಷ್ಟು ನನ್ನ ಸಬ್ಸ್ಕ್ರೈಬರ್ಸು ಮತ್ತು ವ್ಯೂವರ್ಸ್ಗೆ ತುಂಬಾ thanks. ನನಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇನ್ನೊಂದು ನನಗೆ ಏನಪ್ಪ ಬೇಜಾರಾಯಿತು ಅಂದರೆ, ಆ ವಿಡಿಯೋ ನಾನು ಡಿಲೀಟ್ ಮಾಡಿಬಿಟ್ಟೆ. ಯಾಕೆ ಅಂದರೆ ಅದ್ರ ಮೇಲೆ ನನಗೆ ಕಾಪಿರೈಟ್ ಬಂತು. ನಾನು ಅದರಲ್ಲಿ ನನ್ನ ಮಕ್ಕಳು ಸಾಂಗ್ ಆಡೋವಾಗ ಕಾಪಿರೈಟ್ ಬಂದಿದೆ. ಹಾಗಾಗಿ ಸುಮ್ಮನೆ ಬೇಡ ರಿಸ್ಕು ಅಂದ್ಬಿಟ್ಟು ನಾನು ಡಿಲೀಟೇ ಮಾಡಿಬಿಟ್ಟೆ. ನಾನು ತುಂಬಾ ಬೇಜಾರಾಯಿತು ಆ ವಿಡಿಯೋ ಡಿಲೀಟ್ ಆಗಿದ್ದರಿಂದ. ಯಾಕಂದರೆ ಅಷ್ಟೂ ಜನ ನೋಡಿ ನನಗೆ ಕಮೆಂಟ್ಸ್ ಮಾಡಿ ತುಂಬಾ ನನಗೆ ಖುಷಿ ಆಯಿತು. ಪೂಜೆ ಇನ್ನೂ ತುಂಬ ಜನ ನೋಡಬೇಕು, ತುಂಬ ಜನ ದೇವ್ರ ದರ್ಶನ ಮಾಡಬೇಕು ಅಂತ ನಂಗೆ ತುಂಬಾ ಖುಷಿ ಇತ್ತು. ಹಾಗಾಗಿ ನಾನು ಲೈವ್ ಹಾಕಿದ್ದೆ. ತುಂಬ ಜನ ಸಪೋರ್ಟ್ ಮಾಡಿದ್ರು. ಅಂದರೆ ಇದೇ ಒಂದೇ ಬೇಜಾರು ನನಗಾಗಿದ್ದು, ಕಾಪಿರೈಟ್ ಬಂದುಬಿಡ್ತು. ಯಾಕಂದರೆ ನಾವು ಟೆನ್ಷನಲ್ಲಿ ನನ್ನ ಮಗಳು ಹೊರ್ಗಡೆ ಹೋಗಿದ್ಲು, ಅವಳಿಗೆ ಗೊತ್ತಾಗಿಲ್ಲ ಅದು ಮ್ಯೂಟ್ ಮಾಡಬೇಕು ಅಂತ. ಹಾಗಾಗಿ ಈ ಥರ ಪ್ರಾಬ್ಲಮ್ ಆಯಿತು. ಈಗ ನನ್ನ ಹತ್ರ ಯಾವ್ಯಾವುದು ವೀಡಿಯೋ ಕ್ಲಿಪ್ಪಿಂಗ್ಸ್ ಆಯಿತೋ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪ್ಲೀಸ್ ಆ ವಿಡಿಯೋ ಎಲ್ಲ ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
अस्मद्गुरोर्भगवतोऽस्य दयैकसिन्धोः रामानुजस्य चरणौ शरणं प्रपद्ये। मातापिता युवतयस्तनया विभूतिः सर्वं यदेव नियमेन मदन्वयानाम् आद्यस्य न कुलपते गोकुलाभिरामं श्रीमन्तदङ्घ्रियुगलं प्रणमामि मूर्ध्ना। भूतं सरश्च महदाह्वयभट्टनाथ श्रीभक्तिसारकुलशेखरयोगिवाहान् भक्ताङ्घ्रिरेणु परकालयतीन्द्रमिश्रां श्रीमत्पराङ्कुशमुनिं प्रणतोऽस्मि नित्यं। गुरुमुखमनति।
ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಸಿದ್ದೇಶ್ವರ ಪ್ರಚೋದಯಾತ್ ಸ್ವಾಹ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಸಿದ್ದೇಶ್ವರ ಪ್ರಚೋದಯಾತ್ ಸ್ವಾಹ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ತದ್ವಿಷ್ಣು ಆಪರಂ ಪದಂ ಸದಾ ಪಶ್ಯಂತಿ ಸೂರ್ಯಃ ದಿವ್ಯಚಕ್ಷುಃ ತದ್ವಿಪ್ರಾಸೋ ಪರಿವಜಾಕ್ರವಂತ ಸಂತತೆ ಸ್ವಾಹ. ವಿಷ್ಣೋರ್ಯತ್ಪರಮಂ ಪದಂ ಅಸ್ಮಿನ್ ಕರ್ಮಣಿ ಮಂತ್ರೆ ಪ್ರಿಯಾಸಂ ಪ್ರಪ್ರಿಯಾಸಯೋದೋಪ್ರಿಯಾಸಯೋಪ್ರಿಯಾಸಂ ಪ್ರಾಚಿತ್ತಾರ್ಥಂ ತಾದಃ ಪಂಚೋಪನಿಷತ್ ಮಂತ್ರೇಣಾದ್ಯಾಹುತಿರ್ಹೋಷ್ಯೇ. ಓಂ ಶಾಮ್ನಾಪ್ರಾಯ ಪರಮೇಷ್ಟಾತ್ಮನೆ ಸ್ವಾಹ. ಯಾಮನಾಪ್ರಾಯ ಪುರುಷಾತ್ಮನೆ ಸ್ವಾಹ. ಲಾಮ್ನಾಪ್ರಾಯ ಸರ್ವಾತ್ಮನೆ ಸ್ವಾಹ. ವಾಮನಪ್ರಾಯ ಭೂತ ಪ್ರೇತ ಪಿಶಾಚಾಕಿನಿ ಢಾಕಿನಿ ಕಿಲನೋನ್ಮೂಲನಾಯ ಸ್ತಂಭೋದ್ಭವ ಸಮಸ್ತದೋಷಾನ್ ಅನಹನ ಸರಸರ ಜಲ ಜಲ ಮುದುಕ ಆಗ್ತಾನೆ. ಆ ಒಂದು ಮುದುಕ ಅನ್ನೋದು ಸಹ ಮೂರು ಅಕ್ಷರ. ಮುದುಕ ಆದ ಮೇಲೆ ಮರಣವನ್ನು ಅರ್ಪಿಸ್ತಾನೆ. ಆ ಒಂದು ಮರಣ ಅನ್ನೋದು ಸಹ ಮೂರು ಅಕ್ಷರ. ಮರಣ ಆದ ಮೇಲೆ ಸ್ವಕರ್ಮ ಅನ್ನೋ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿ ಭಗವಂತನ ನಾಮಸ್ಮರಣೆಯನ್ನು ಮಾಡಿದ್ದರೆ ವೈಕುಂಠ ಅನ್ನುವ ಆ ಸ್ಥಳಕ್ಕೆ ಸೇರ್ತಾರೆ. ಆ ಒಂದು ವೈಕುಂಠ ಅಥವಾ ವೈಕುಂಠ ಇರ್ತಕ್ಕಂಥ ಹಾರವನ್ನು ಸುತ್ತಿರ್ತೇವೆ, ಅದನ್ನು ಭಗವಂತನ ದೇಹದ ನರನಾಡಿಗಳು ಎಂದು ಭಾವನೆ ಮಾಡಿಕೊಳ್ಳೋಣ. ಆ ಒಂದು ಕಲಶಕ್ಕೆ ಯಾವಕ್ಕೆ ಪಂಚಕರ್ಪೂರಾದಿ ದ್ರವ್ಯಗಳನ್ನು ಹಾಕಿರ್ತೇವೆ, ಅದನ್ನು ಭಗವಂತನ ದೇಹದ ಆಹಾರ ಎಂದು ಭಾವನೆ ಮಾಡಿಕೊಳ್ಳೋಣ. ಆ ಒಂದು ಕಲಶಕ್ಕೆ ಒಂದು ನಾಣ್ಯವನ್ನು ವಾಚ ಮನಸೇಂದ್ರಿಯೈರ್ವ ಬುದ್ಧ್ಯಾತ್ಮನಾವ ಪ್ರಕೃತಿ ಸ್ವಭಾವ ಕರೋಮಿ ಯತ್ ಸಕಲಂ ಪರಸ್ಮೈ ಶ್ರೀಮನ್ ನಾರಾಯಣ ಏತಿ ಸಮರ್ಪಯಾಮಿ. ನಿಮ್ಮ ಹೆಸರು, ನಕ್ಷತ್ರ, ಗೋತ್ರ ತಿಳ್ಕೊಂಡು ಇದ್ದತ್ರ ಬಲಪ್ರದಕ್ಷಿಣೆ ಮೂರು ಪ್ರದಕ್ಷಿಣೆ ಮಾಡಿ ಭತ್ತವನ್ನು ಹೋಗ್ಕೊಂಡು ಸಮರ್ಪಣೆ ಮಾಡಿ.
मनसाधिष्ठात प्रार्थना पूजां ಸಮರ್ಪಯಾಮಿ. ಆತ್ಮ ನಮಸ್ಕೃತಂ ಸಮರ್ಪಯಾಮಿ.
ಹೋಗಿ ನೀವಿಬ್ಬರು ಸೇರಿ ಸಮರ್ಪಣೆ ಮಾಡಿಬಿಡಿ ನಿಮಗೆ. ಅದು ಹಾಕ್ತೀನಿ ನದಿರೋದೆಲ್ಲ. ಕೂತ್ಕೊಂಡ್ಬಿಡಿ, ಅಲ್ಲಲ್ಲೇ ಕೂತ್ಕೊಳ್ಳಿ.
ಒಂದು ಹಾಡು ಹೇಳ್ತೀರಮ್ಮ, ಕತೆ ಶುರು ಮಾಡೋಣ.
ಮೋನು.
ಮೊಬೈಲ್ ತಗೊಂಡು.